Hi friends, welcome back to my Mandara Siri YouTube channel. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮಾಡೋ ಮೊದಲೇ ವಿಡಿಯೋ ನಿಮಗೆ ಬರುತ್ತೆ. ಫ್ರೆಂಡ್ಸ್, ಇವಾಗ ಫ್ರೈಡ್ ರೈಸ್ ನಾವು ಆಚೆ ಕಡೆ ತಿಂದಿರ್ತೀವಿ, ಹೋಟೆಲಲ್ಲಿ ತಿಂದಿರ್ತೀವಿ. ಆದರೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮನೆಯಲ್ಲೇ ಹೇಗೆ ಫ್ರೈಡ್ ರೈಸನ್ನು ಮಾಡೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ನಾವು ಫ್ರೈಡ್ ರೈಸ್ ತಿನ್ನಬೇಕು ಅಂದ ತಕ್ಷಣ ಹೋಟೆಲ್ಗೆ ಹೋಗಬೇಕು ಅಂತ ಏನಿಲ್ಲ, ಮನೆಯಲ್ಲಿ ಅದೇ ರೀತಿ ಅದೇ ಸ್ಟೈಲಲ್ಲಿ ಅದೇ ರುಚಿಲೇ ನಾವು ಮನೆಯಲ್ಲೂ ಕೂಡ ಫ್ರೈಡ್ ರೈಸನ್ನು ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನಾನಿವಾಗ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ಮೊದಲಿಗೆ ಒಂದು ಪಾತ್ರೆಯನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನು 2 ಸ್ಪೂನು ಆಯಿಲ್ ಹಾಕ್ತೀನಿ. ನನ್ನ ಸ್ಪೂನ್ ಸ್ವಲ್ಪ ದೊಡ್ಡದಿದೆ ತಗೊಂಡಿರೋದು. ನೀವು ಟೇಬಲ್ ಸ್ಪೂನ್ ಅಂದರೆ ಒಂದು 4 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ನಾನು 2 ಟೇಬಲ್ ಸ್ಪೂನ್ ಹಿಡಿಯುತ್ತೆ ಆ ಸ್ಪೂನು, ಅದರಿಂದ 2 ಹಾಕಿದ್ದೀನಿ. ನೀವು ಚಿಕ್ಕ ಸ್ಪೂನ್ ಇದ್ದರೆ 4 ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣವೇ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಎಳೆಯಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಮೆಣಸಿನ್ಕಾಯಿನೂ ಅಷ್ಟೇ, ಅದನ್ನು ಎರಡೆರಡು ಪೀಸು, ಒಂದು ಮೆಣಸಿನ್ಕಾಯಲ್ಲಿ 2 ಪೀಸ್ ಥರ ಉದ್ದಕ್ಕೆ ಅದನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಕಲರ್ ಬರಬೇಕು, ತುಂಬ ಸೀದೋಗೋ ಥರ ಏನು ಫ್ರೈ ಮಾಡಬೇಡಿ ಫ್ರೆಂಡ್ಸ್, ಅದು ಟೇಸ್ಟ್ ಬರಲ್ಲ. ಒಂದು 2 ಸೆಕೆಂಡ್ ಅಷ್ಟೇ ಹಾಗೆ ಸ್ವಲ್ಪ ಫ್ರೈ ಮಾಡಿ. ಆಮೇಲೆ ಫ್ರೆಂಡ್ಸ್, ಇದು ಟೇಸ್ಟ್ ಮಾತ್ರ ಒಂದು ಸಲ ನೀವು ಟ್ರೈ ಮಾಡಲೇಬೇಕು. ನೀವು ಆಮೇಲೆ ಆಚೆ ತಿನ್ನೋಕ್ಕೆ ಹೋಗಲ್ಲ, ಮನೆಯಲ್ಲೇ ನೀವೇ ಮಾಡ್ಕೊಂಡು ತಿಂತಾ ಇರ್ತೀರ. ಅಷ್ಟು ಸಖತ್ತಾಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲ ತರಕಾರಿಗಳು ಅಷ್ಟೇ, ಇವಾಗ ನಾನು ತೋರಿಸ್ತಾ ಇರೋದು ಎಲ್ಲನೂ ಎಳೆ ಎಳೆಯಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೋಬೇಕು. ಯಾಕೆಂದರೆ ಅದು ತಿನ್ನುವಾಗ ನಮಗೆ ರೈಸಲ್ಲಿ ಒಂದೊಂದೇ ಬಾಯಿಗೆ ಸಿಗ್ತಾಯಿದ್ರೆ ಅದು ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ರುಚಿ ಇರುತ್ತೆ. ನೋಡಿ, ಇವಾಗ ನಾನು ಬೀನ್ಸ್ ಹಾಕ್ತಾಯಿದ್ದೀನಿ. ಬೀನ್ಸ್ ಹಾಕ್ಬಿಟ್ಟು ನೆಕ್ಸ್ಟು ಒಂದೆರಡು ನಿಮಿಷ ಹಂಗೆ ಬಿಡಿ, ಅದೊಂಥರ ಏನೋ ಫ್ಲೇವರ್ ಬರುತ್ತೆ, ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನೆಕ್ಸ್ಟ್ ಅದ್ರ ಮೇಲೆ ಕ್ಯಾರೆಟು, ನಾನು 2 ಕ್ಯಾರೆಟ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನಿವಾಗ 4 ಜನಕ್ಕೆ ಆಗೋದಷ್ಟು ಫ್ರೈಡ್ ರೈಸ್ ತೋರಿಸ್ತಾ ಇದ್ದೀನಿ. ಹಾಗಾಗಿ ಒಂದು ಅರ್ಧ ಬೌಲಷ್ಟು ಬೀನ್ಸ್ ಹಾಕ್ಕೊಂಡಿದ್ದೀನಿ, ಅರ್ಧ ಬೌಲಷ್ಟು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಕ್ಯಾಪ್ಸಿಕಮ್ಮನ್ನು ಕೂಡ ಉದ್ದಕ್ಕೆ ಎಳೆ ಎಳೆಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕ್ಯಾಬೇಜ್ ಅದು ಕೂಡ ಒಂದು ಅರ್ಧ ಬೌಲು ಉದ್ದಕ್ಕೆ ಎಳೆ ಎಳೆಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿದ ಮೇಲೆ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು.
ಫ್ರೈ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಏನು ಇಂಪಾರ್ಟೆಂಟ್ ಫ್ರೆಂಡ್ಸ್ ಅಂದರೆ, ಜಾಸ್ತಿ ಉರಿ ಇಡಬಾರ್ದು ಗ್ಯಾಸು ಒಲೆನ. ಯಾಕೆಂದರೆ ಜಾಸ್ತಿ ಉರಿ ಇಟ್ಬಿಟ್ರೆ ಅದು ತುಂಬ ಬೇಗ ಬೆಂದೋಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ, ಟೇಸ್ಟ್ ಬರಲ್ಲ. ಸಣ್ಣದಾಗೆ ಫ್ಲೇಮ್, ಸ್ಲೋಲಿ ಫ್ಲೇಮ್ ಇಟ್ಕೊಂಡೆ ಅದರಲ್ಲೇ ಫ್ರೈ ಮಾಡಬೇಕು ಫ್ರೆಂಡ್ಸ್. ಇದನ್ನು ಎಷ್ಟು ನೀವು ಸ್ಲೋ ಇದರಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಬಂದರೆ ತುಂಬ ಟೇಸ್ಟ್ ಆಗುತ್ತೆ, ರುಚಿ ಕೂಡ ಬರುತ್ತೆ, ಸೀದು ಹೋಗಲ್ಲ, ಬೇಗ ತರಕಾರಿ ಬೇಯಲ್ಲ, ಸ್ವಲ್ಪ ಸ್ವಲ್ಪ ಬೆಂದಿರುತ್ತೆ. ಹಾಗೆ ರುಚಿಗೆ ನಾವು ನೋಡಿಕೊಂಡು ಸಾಲ್ಟ್ ಹಾಕೋಬೇಕಾಗುತ್ತೆ. ಇವಾಗ ನಾನು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ನಿಮಗೆ ರೈಸ್ ಕಲಸೋ ಟೈಮಲ್ಲಿ ಕಡಿಮೆ ಅನಿಸಿದರೆ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಇವಾಗಲೇ ಜಾಸ್ತಿ ಹಾಕ್ಬಿಟ್ರೆ ತರಕಾರಿ ಎಲ್ಲ ಉಪ್ಪು ಹಿಡಿದ್ಬಿಡುತ್ತೆ, ಆಮೇಲೆ ತಿನ್ನುವಾಗ ಬರೀ ಉಪ್ಪು ಉಪ್ಪು ಅನಿಸುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಹಾಕಿ ಆಮೇಲೆ ರೈಸ್ ಕಲಸುವಾಗ ನಮಗೆ ರುಚಿ ಉಪ್ಪು ಆಗಿದೆಯಲ್ಲ ನೋಡ್ಕೊಂಡು ಆಮೇಲೆ ಸ್ವಲ್ಪ ಹಾಕಬೇಕು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಕೂಡ ಅಷ್ಟೇ ಒಳ್ಳೆ ಘಮ ಬರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಂದು ಸಲ ನೋಡಿ ಬೇಕಾದರೆ ಮನೇಲಿ ನೀವು ಈ ಥರ ಇದೇ ಸ್ಟೈಲಲ್ಲಿ ಮಾಡಿ ಒಂದು ಸಲ ತಿಂದು ನೋಡಿ, ಆಮೇಲೆ ನೀವೇ ಪದೇ ಪದೇ ಇದನ್ನು ಮಾಡ್ಕೊಂಡು ತಿಂತಾ ಇರ್ತೀರ. ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಟೇಸ್ಟ್ ಬರುತ್ತೆ ಇದು ಫ್ರೆಂಡ್ಸ್. ಇವಾಗ ಇದೆಲ್ಲ ಫ್ರೈ ಒಂದು 2-2 ನಿಮಿಷ ಅಷ್ಟೇ ಮಾಡಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು. ಇದು ಬೇಗ ಆಗುತ್ತೆ ಫ್ರೆಂಡ್ಸ್. ಇದು ಒಂದು ಅರ್ಧ ಗಂಟೆಲೇ ಫ್ರೈಡ್ ರೈಸ್ ರೆಡಿ ಆಗಿಬಿಡುತ್ತೆ. ಇದು ತುಂಬ ಲೇಟ್ ಏನಾಗಲ್ಲ. ಯಾರಾದರೂ ಗೆಸ್ಟ್ ಬಂದಾಗಂತೂ ಬೇಗ ಮಾಡಿಕೊಡ್ಬೋದು, ಒಳ್ಳೆ ರುಚಿನೂ ಕೂಡ ಇರುತ್ತೆ. ಇದ್ರ ಜೊತೆ ಎಗ್ ಫ್ರೈ ಮಾಡ್ಕೊಂಡ್ರಂತೂ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ರೈಸ್ ಇರುತ್ತೆ, ಏನಪ್ಪ ಮಾಡೋದು, ಯಾರಾದರೂ ಗೆಸ್ಟ್ ಬಂದುಬಿಟ್ರೆ ಬಂದಿದ್ದಾರೆ ಅಂತ ಅಂದ್ಕೊಳ್ಳೋ ಟೈಮಲ್ಲಿ ರೈಸ್ ಇದ್ದರೆ ಈ ಥರ ತರಕಾರಿ ಹೆಚ್ಚಾಕ್ಬಿಟ್ಟು ಒಗ್ಗರಣೆ ಮಾಡಿ ರೈಸ್ ಕಲಿಸ್ಬಿಟ್ರೆ ಫ್ರೈಡ್ ರೈಸ್ ಆಗೋಯ್ತು ಫ್ರೆಂಡ್ಸ್. ಇವಾಗ ನೋಡಿ, ನಾನು 2 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಇದನ್ನು ಹಾಕ್ತಾಯಿದ್ದೀನಿ, ಕಾಳುಮೆಣಸು ಪುಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಧನಿಯಾ ಪೌಡ್ರ್ ಹಾಕಿದ ತಕ್ಷಣವೇ ಒಂದು ಮಿಕ್ಸ್ ಕೊಡಿ, ಆಯಿತಾ? ಒಂದು ಮಿಕ್ಸ್ ಕೊಡಬೇಕು. ಆಮೇಲೆ ನೆಕ್ಸ್ಟ್ ಇದಕ್ಕೆ ಹೇಳ್ತೀನಿ ಇವಾಗ ಏನು ಹಾಕಬೇಕು ಅಂತ ನಿಮಗೆ. ಅದು ಧನಿಯಾ ಪೌಡ್ರ್ ಹಾಕಿದ ಮೇಲೆ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಇದಕ್ಕೆ ಗರಂ ಮಸಾಲ, pepper powder 1 table spoon ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡ್ರ್ ಹಾಕಿದ ತಕ್ಷಣ ಆಮೇಲೆ ಒಂದು ಹಾಫ್ ಟೀ ಸ್ಪೂನಷ್ಟು ಇವಾಗ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಹಾಕಿ ನೆಕ್ಸ್ಟು ಇನ್ನೊಂದು ಮೇನ್ ಏನಂದರೆ ಫ್ರೆಂಡ್ಸ್, ಇದಕ್ಕೆ ಚಿಕನ್ ಮಸಾಲ ಪೌಡ್ರ್ ಹಾಕಬೇಕು. ಒಳ್ಳೆ ಟೇಸ್ಟ್ ಬರುತ್ತೆ, ಸಖತ್ತಾಗಿರುತ್ತೆ. ಆಮೇಲೆ ಒಂದು ಸ್ಪೂನಷ್ಟು ಜೀರಾ ಪೌಡ್ರು.
ನೋಡಿ, ಚಿಕನ್ ಮಸಾಲ ಇದು ಕೂಡ 1 ಸ್ಪೂನಷ್ಟು ಹಾಕಿದ್ದೀನಿ. ಆಮೇಲೆ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು ಫ್ರೆಂಡ್ಸ್. ಇದನ್ನು ನೆನಪಲ್ಲಿರಲಿ, ಉರಿ ಜಾಸ್ತಿ ಇಟ್ಕೋಬಾರ್ದು, ಯಾಕೆಂದರೆ ಬೇಗ ಸೀದೋಗ್ಬಿಡುತ್ತೆ, ಟೇಸ್ಟ್ ಬರೋದೇ ಇಲ್ಲ ಫ್ರೆಂಡ್ಸ್. ಇದು ನೀವು ಫಸ್ಟ್ ಸ್ಟಾರ್ಟಿಂಗಿಂದ ಎಣ್ಣೆ ಬಿಸಿ ಆದ ತಕ್ಷಣವೇ ಸ್ಟಾರ್ಟಿಂಗಿಂದನೇ ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೋಬೇಕು ಇದನ್ನು. ಯಾಕೆಂದರೆ ಎಷ್ಟು ನಾವು ಸಣ್ಣ ಉರಿಯಲ್ಲಿ ಇದನ್ನು ಮಾಡಿ ಫ್ರೈ ಮಾಡ್ತಾ ಹೋಗ್ತೀವಿ ಅಷ್ಟು ಟೇಸ್ಟ್ ಬರುತ್ತೆ, ಅಷ್ಟು ಘಮ ಕೊಡುತ್ತೆ. ಯಾರಾದರೂ ಏನಪ್ಪ ಏನು ಅಡುಗೆ ಮಾಡ್ತಾಯಿದ್ದಾರೆ ಮನೇಲಿ, ಎಷ್ಟು ಸ್ಮೆಲ್ ಬರ್ತಾಯಿದೆ ಅಂತಾರೆ, ಅಷ್ಟು ಚೆನ್ನಾಗಿ ಘಮ ಬರುತ್ತೆ. ಸುಮ್ಮನೆ ರುಚಿಗೆ 1-2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ವಿನೆಗರ್ ಹಾಕ್ಕೊತಾ ಇದ್ದೀನಿ. ಇದು ನಿಮ್ಮ ಇಷ್ಟ ಫ್ರೆಂಡ್ಸ್, ಇದು ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಇಲ್ಲ. ರುಚಿಗೆ ಹಂಗೆ ಸುಮ್ಮನೆ ಟೇಸ್ಟ್ ಬರಲಿ ಅಂತ ನಾನು ಹಾಕ್ಕೊತಾ ಇದ್ದೇನೆ ಅಷ್ಟೇ. ನೆಕ್ಸ್ಟ್ ಆಮೇಲೆ ಹಾಕಿದ ಮೇಲೆ ಮತ್ತೆ ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಮಿಕ್ಸ್ ಮಾಡಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ನೋಡಿ, ರೈಸು ಮಾಡಿಟ್ಕೊಂಡಿರಬೇಕು. ಯಾಕೆಂದರೆ ರೈಸ್ ಇಮ್ಮಿಡಿಯೇಟ್ ನಾವು ಬಿಸಿ ಅನ್ನನ ಮಾಡಿ ಕಲ್ಸಕ್ಕೆ ಹೋದರೆ ಅದೇನಾಗುತ್ತೆ, ಬಿಸಿ ರೈಸ್ ಇರುತ್ತಲ್ವ, ಅದು ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ನೀವು ರೈಸ್ ಮೊದಲೇ ಒಂದು ಅರ್ಧ ಗಂಟೆ ಮುಂಚೆ ಮಾಡಿಟ್ಕೊಂಡಿರ್ಬೇಕು. ಹಾಗಾದರೆ ಅದು ರೈಸ್ ಬಿಸಿ ಅನ್ನ ಸ್ವಲ್ಪ ಆರಿದ ತಕ್ಷಣ ಉದುರು ಉದುರಾಗಿ ಚೆನ್ನಾಗಿರುತ್ತೆ. ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಉದುರು ಉದುರಾಗಿರುತ್ತೆ. ನೀವು ಬಿಸಿ ಅನ್ನ ಇಮಿಡಿಯೇಟ್ ಮಾಡ್ಕೊಂಡು ಕಲ್ಸೋಕೆ ಹೋದರೆ ಅದು ಮುದ್ದೆ ಮುದ್ದೆ ಆಗುತ್ತೆ, ಫ್ರೈಡ್ ರೈಸ್ ಒಂದು ಸ್ವಲ್ಪನೂ ಟೇಸ್ಟ್ ಬರಲ್ಲ. ಹಾಗಾಗಿ ನೀವು ರೈಸನ್ನು ಮೊದಲೇ ಮಾಡಿಟ್ಕೊಂಡಿರಬೇಕು. ಹಾಗಾದರೆ ಇದು ಒಳ್ಳೆ ಟೇಸ್ಟ್ ಬರುತ್ತೆ. ಈ ಥರ ಉದುರು ಉದುರಾಗಿರ್ಬೇಕು ಫ್ರೆಂಡ್ಸ್. ಹಾಗಾದ್ರೇ ಅದು ನಮಗೆ ಫ್ರೈ ಮಾಡೋಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ನೋಡಿ ಇವಾಗ ನಾನು ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ ಇದಕ್ಕೆ. ಚೆನ್ನಾಗಿ ಈ ಥರ ಮೇಲ್ಗಡೆ ಕೆಳಗಡೆ ಇರೋ ಎಲ್ಲ ತರಕಾರಿನೂ ಮೇಲ್ಗಡೆ ರೈಸಿಗೆ ಮಿಕ್ಸ್ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ನೋಡಿ, ಕೆಲವೊಂದು ಮಕ್ಕಳು ಏನೋ ತರಕಾರಿ ತಿನ್ನಲ್ಲ ಅಂತ ತುಂಬ ಹಠ ಮಾಡ್ತಿರ್ತಾರೆ. ಈ ಥರ ನೀವು ರೈಸಿಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ಗಳು ಕಟ್ ಮಾಡಿ ಹಾಕಿ ರೈಸ್ ಮಾಡಿಕೊಟ್ರೆ ಎಲ್ಲ ತರಕಾರಿನೂ ತಿಂತಾರೆ, ರೈಸು ತಿಂತಾರೆ. ಇದರಲ್ಲಿ ನಾವು ಅವರಿಗೆ ತರಕಾರಿ ಪಲ್ಯ ತಿಂತಾ ಇದ್ದೀವಿ ಅಂತಲೇ ಅನಿಸಲ್ಲ. ಒಳ್ಳೆ ಅಲ್ಲೂ ಅವಾಗಿವಾಗ ಒಂದೊಂದು ಬಾಯಿಗೆ ಸಿಗ್ತಾ ಇರುತ್ತೆ ಒಳ್ಳೆ, ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ ನಾವು ಮಸಾಲ ಪೌಡರ್ ಹಾಕಿರೋದ್ರಿಂದ. ಫ್ರೈಡ್ ರೈಸ್ ಮಕ್ಕಳು ಏನು ತರಕಾರಿಗೆ ನಮ್ಮ ಮಕ್ಕಳು ಏನೋ ತಿನ್ನೋದಿಲ್ಲ ಅನ್ನೋರೆಲ್ಲ ಮಕ್ಕಳು ತಿಂತಾರೆ ಫ್ರೆಂಡ್ಸ್. ಇದು ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟ್ ಬರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ, ನೀವು ಒಂದು ಸಲ ಮಾಡಿ ನೋಡಿ. ಆಮೇಲೆ ಹೇಗಿತ್ತು ಅಂತ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಹೇಗೆ ಮಾಡಿದ್ರಿ, ಯಾವ ಥರ ಟೇಸ್ಟ್ ಇತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ಫ್ರೈಡ್ ರೈಸ್ ರೆಡಿ ಆಯಿತು. ಸೊ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ.
ನಾನು ಮಾಡಿರೋ ಫ್ರೈಡ್ ರೈಸ್ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.